ಅಮ್ಮ, ಒಂದೊಂದೇ ಹೆಜ್ಜೆ ಇಟ್ಕೊಂಡು ನಿಧಾನಕ್ಕೆ ನಿಧಾನಕ್ಕೆ ನಡ್ಕೊಂಡು ನಡೀರಿ. ಹಾ, ನಾನು ಕೈ ಬಿಟ್ಟಿದ್ದೀನಿ, ಕೈ ಬಿಟ್ಟವಳೆ ಅಂದ್ಬಿಟ್ಟು ಹಂಗ ನಿಂತ್ಕೊಂಡ್ಬಿಟ್ಟಿರಿ. ಮುಂದೆ ಮುಂದೆ ನಡ್ಕೊಂಡು ನಡೀರಿ.
ಮಮ್ಮಿ, ನೋಡಿಲಿ, ನಾನು ನಿನ್ ಮಗ ಬಂದೀನಿ.
ಅಯ್ಯ, ನೀನ್ ಮುಸುಡಿಗೆ ಅಷ್ಟ ಅಕ್ಕ. ಮೆಮ್ಮಿ ಅಂತೆ ಮೆಮ್ಮಿ, ಅಮ್ಮ ಅಂತ ವಾ ಬಾಯ್ ತುಂಬ ಕರಿ. ಹಾ, ಇಂಗ್ಲೀಷ್ ಬಿಡ್ತಾವ ನಂಗೆ ಆಡ್ತಾನೆ. ಮಿಮ್ಮಿ ಅಂತೆ ಮಿಮ್ಮಿ.
ಇವಳೇನಪ್ಪ ನನ್ಗೆ ಟೀಚಿಂಗ್ ಎಲ್ಲ ಆಗ್ಬಿಟ್ಟವಳೆ. ಹಟ್ಟಿಯಾಗ ನಮ್ಮ ನೋಡ್ಕೊಳಕ್ ಕರ್ಸವ್ರೆ, ಇಲ್ಲ ನನ್ಗೆ ಟಾಂಗ್ ಕೊಡಕ್ ಕರ್ಸವ್ರು ನಮ್ಮಪ್ಪ. ಏನಾರು ಮಾಡ್ಕೊಳ್ಳಿ ತಕ, ನಮ್ಮ ಹೂವು ಸರದ್ಲಲ್ಲ ಈಕೆಯಿಂದ. ಅದೊಂದಕ್ಕೂ ಸಿಗ ಮಾತಾಡ್ಬೇಕಷ್ಟೇ.
<laughs> ನೋಡಲ್ಲ ನೋಡಲ್ಲ ಪಾಪ, ನಿನ್ನ ಹೆಂಡ್ರನ್ನ ಈಗಲೇ ಏಟ್ ಗೋಳಿಕಂತಾಳೆ ನಿನ್ನ. ಹಾಂ, ಏಟ್ ಮಟ್ಟ ಆಡಿಸ್ತಾಳೆ ನೋಡು ನಿನ್ನ ಹೆಂಡ್ರು. ಹಾಂ, ಈಗಲೇ ಇನ್ನೂ ಹೆಂಡ್ರು ಆಗಿಲ್ಲ, ಆಗಲೇ ಗೋಳಿಕಂತಾಳಲ್ಲ ಮಗನೇ.
ಅಯ್ಯಯ್ಯೋ, ಇವಮ್ಮ ಮೈಂಡ ಫಿಕ್ಸ್ ಆಗ್ಬಿಟ್ಟವಳ. ನಾನೇ ಅವ್ನು ಎಂಟ್ರು ಅಂದ್ಬಿಟ್ಟು ನಾನೇ ತಮಾಷೆಗೆ ಅಮ್ಮ ಎದಳ್ಳಿ ಅಂದ್ಬಿಟ್ಟು ಅಂದಿ. ಇವಾಗ ಏನೋ ನಾನು ಅವನೊಂದು ಮದುವೆ ಆಗ್ಲೇಬೇಕಾ? ಏ ಅಲ್ಲ, ಆಗ್ಲೇ ನನ್ನ ಜೀವನ ಎಕ್ಕುಡ್ಸಿ ಇನ್ನೊಬ್ಬನ ಜೀವನ ಹಾಳಾಗೈತಿ. ನಾನು ಆಗಕ್ಕಿಲ್ಲ ಕಣಪ್ಪ, ಇವ್ನ ಮದುವೆನೇ ಯಾವುದೇ ಕಾರಣಕ್ಕೂ ಆಗಕ್ಕಿಲ್ಲ.
ಪಾಪ ನಮ್ಮಪ್ಪ ಹೇಳ್ತಿರ್ತಾನೆ ಅವಾಗವಾಗ, ಹುಡುಗಿ ಎಲ್ಲ ಭಾಳ ನೊಂದು ಬಂದೈತೆ ಅಂತೇಳಿ. ಇವಾಗ ನಮ್ಮನೆ ಯಾಕೆ ಮದುವೆ ಆಗಿ ನಮ್ಮ ಅಮ್ಮನ್ನ ಎತ್ಕೋದು ಮಾಡೋದು, ಇವಾಗಲೇ ಎಲ್ಲ ಬಾಚಿ ಕೆಲಸ ಎಲ್ಲ ಮಾಡ್ತಾವಳೆ, ಇನ್ನೂ ನೋವು ಕೊಡೋದ? ಬೇಡಪ್ಪ ಬೇಡ. ಬೇರೆ ಮನೆ ಯಾಕೆ ಎಲ್ಲಾರು ಮದುವೆ ಆಗಿ ಖುಷಿಯಾಗಿರ್ಲಿ ಹುಡುಗಿ, ನಮ್ಮ ಮನೆಯಾಕೆ ಮಾತ್ರ ಬೇಡ.
ಯಾಕಲ್ಲ ಪಾಪ ಹಿಂಗಿದ್ದಿ? ಹಾಂ, ಮದುವೆ ಆಗಕ್ಕಿಲ್ವ ನೀನು ಅವಳ? ಮದುವೆ ಆಗಕ್ಕಿಲ್ವಲ್ಲ?
ಅದು ಅದು ಅವ್ವ, ನೀನು ಸಪ್ಕ ಬೇಡವೆ, ನೀನು ಸಪ್ಕ ಬೇಡ, ಇರು ಇರು.
ಒಬ್ರು ಜೀವ ಉಳಿಬೇಕಂದ್ರೆ ಒಂದ್ ಸುಳ್ಳು ಹೇಳಲೇಬೇಕು. ನಾನು ಇನ್ನೇನ್ ಮಾಡ್ಲಿ, ಆಗ್ತೀನಿ ಅಂತ ನಾನೇ ಹೇಳ್ತೀನಿ. ಏನ್ ಮಾಡ್ಲಿ, ಇವಮ್ಮ ನಕ್ಕೊಂತ ಇರೋದು ನೋಡ್ಬೇಕು. ಚೆನ್ನಾಗಿ ಖುಷಿ ಖುಷಿಯಾಗಿರ್ಬೇಕಷ್ಟೇ ಇವರು. ಅಯ್ಯೋ ಅತ್ತೆ, ನಾನ್ ನಿಮ್ಮನ್ ಬಿಟ್ಟು ಹೋಗದ? ನಿಮ್ಮನ್ ಬಿಟ್ಟು ಎಲ್ಲೂ ಹೋಗಕ್ಕಿಲ್ಲ. ಆ ಹೋಗ್ತಾಳೆ ಅಂತ ಕನ್ಸು ಕಾಣ್ಬೇಡ್ರಿ. ನಾನು ನಿಮ್ಮ ಮಗಂಗ ಬೆನ್ನತ್ ಬೇತಾಳ ಇದ್ದಂಗ ನಿಮ್ಮ ಮಗ ನನ್ನನ್ನ ಮದ್ವೆ ಆಗ್ಬೇಕು ಕಣತ್ತೆ. ಇಲ್ಲ ಅಂದ್ರೆ ನಾನ್ ಬಿಡೋದು. ಕೇಳಿ ನಿಮ್ಮ ಮಗನೇ ಬೇಕಾದ್ರೆ. ಅಲ್ವೇನ ಶಿವು? ಆಯ್ತು ಅಲ್ವಾ ನನ್ನ ಮದ್ವೆನ?
ಹ್ಞೂ ಹ್ಞೂನವ್ವ, ಹ್ಞೂ, ಶಾಂತಿ ಹೇಳ್ತಿರೋದು ಕರೆ ಐತಿ. ನಾನು ಆಕಿನ ಮದುವೆ ಆಗ್ತೀನಿ. ಖುಷಿ ಖುಷಿಯಾಗಿರ್ತೀವವ್ವ, ನೀನು ನಮ್ಮ ಬಗ್ಗೆ ಯೋಚನೆ ಮಾಡಬೇಡವ್ವ. ಏ, ನೋಡು ಹೆಂಗೆ ಸಪ್ಪಗಾಗ್ಬಿಟ್ಟೆ. ಖುಷಿ ಖುಷಿಯಾಗಿರು, ಮದುವೆ ಅವಳನ್ನ ಆಗ್ತೀನಿ ಕಣ.
ನೂರು ಕಾಲ ಸುಖವಾಗಿ ಬದುಕ್ಬಿಟ್ರಪ್ಪ, ನಂಗೆ ಇನ್ನೇನು ಬೇಕಾಗಿಲ್ಲ. ಈ ಹೆಣ್ಮಗ ತುಂಬ ಒಳ್ಳೇದು ಕಲ ಸಿವು. ಈ ಹೆಣ್ಮಗಿಗೆ ಮಾತ್ರ ಯಾವುದೇ ಕಾರಣಕ್ಕೂ ಮೋಸ ಮಾಡ್ಬೇಡಕ್ಕಲ್ಲ. ಹಾಂ, ಕಷ್ಟದಲ್ಲಿ ಬಂದೈತಂತೆ. ನಂಗ ನೆನ್ನೆ ಎಲ್ಲ ಹೇಳ್ದೆ ನಿಮ್ಮಪ್ಪ, ಏನೇನಾಯ್ತು ಏನೇನು ಬಿಡ್ತು ಅಂತೇಳಿ. ಆದ್ರಾಗುತ್ತ ಮದುವೆ ಮಾಡ್ಕ.
ಓ, ಏನ್ ಸರಸ್ವತಿ, ಮಗನ್ ಕೂಡ ಏನೋ ಮಾತಾಡ್ತಿರೋಂಗಿದಿ, ಸೊಸೆನೂ ಪಕ್ಕದಾಗ ನಿಲ್ಸ್ಕೊಂಡಿದಿ, ಏನ್ ಮಾತಾಡಕತ್ತಿ ಈಟ್ ಬಗೆಯಾಗಿ?
ಅಯ್ಯೋ, ನೀವು ಸರಿಯಾದ ಟೈಮ್ಗೆ ಬಂದೆ ನೋಡ್ಮಯ್ಯಪ್ಪ. ಹಾಂ, ಹೆಂಗಾದ್ರೂ ಮಾಡಿ ಶಿವಗುವ ಶಾಂತಿಗುವ ಮದುವೆ ಮಾಡ್ಬಿಡು ಮಕನ. ಆ ಹೆಣ್ಮಗನುವ ಭಾಳ ನೊಂದೈತಿ, ಮದುವೆ ಮಾಡ್ಕೊಟ್ಬಿಡುಮ, ಏನಂತಿ?
ಅಯ್ಯೋ ಅಯ್ಯೋ, ನನ್ನ ಎಂಟ್ರೇನೋ ಹಿಂಗಂತವಳೆ. ನನಗೂ ಆಸೆನೇ ಅವ್ರಿಬ್ರಿಗೂ ಮದುವೆ ಮಾಡ್ಬೇಕು ಅನ್ನೋದು. ಆದ್ರೆ ಇವ್ರಿಬ್ರು ಒಪ್ಕೋಬೇಕಲ್ಲಪ್ಪ, ಒಪ್ಕೊಂತಾರ ದಿಟ್ಟ ಅಲ್ವಾ? ಬೇಡಪ್ಪ, ಆಮೇಲೆ ಏನಾರು ಅವಳು ಬಲವಂತ ಒಪ್ಕೊಂಡ್ರೆ ಇವ್ನು ನಿಜವಾಗ್ಲೂ ಆಕಿ ಜೊತೆ ಬಾಳ್ವೆ ಮಾಡ್ತಾನ, ಏನ್ ಮಾಡೋದು? ಏ ಅಲ್ಲ ಕಣೆ ಸರಸ್ವತಿ, ಈಗೇನು ಅರ್ಜೆಂಟ್ ಐತೆ ಮದುವೆ ಮಾಡೋದು? ಮಾಡುವಂತ ಇರು, ಈಗ ಅವಸರ ಏನೈತೆ, ಮಾಡಿದ್ರಾಯ್ತು.
ಹೌದ್ರಿ ಅತ್ತೆ, ಈಗೇನು ಅವಸರ ಐತೆ? ಆಮೇಲೆ ಮಾಡ್ಕೊಂಡ್ರೆ ಆಯ್ತು ತಗೊಳ್ಳಿ ಬಿಡಿ ಮದ್ವೆನ. ಇವಾಗೇನು ಅವಸರ ಐತೆ ಅಂತ ಮಾಡ್ತೀರಾ?
ನೀನು ನಮ್ಮ ಮನೆ ಮಹಾಲಕ್ಷ್ಮಿ. ಹಾಂ, ನೀನು ಅವ್ರ ಮನೆಯ ಕೈ ಏಟ್ ನೊಂದಿದ್ದಿ ಬಿಟ್ಟಿದಿ ಎಲ್ಲ ಗೊತ್ತೈತಿ. ಆ ಸೆಂಗಾರಿ ಅಮ್ಮ ನಮ್ಮ ಮಟ್ಟಿ ತಕ್ಕ ಬರ್ಲಾಬೇಕು. ಹ್ಞೂ, ಹುಡುಗರಾಗಿರ ಅಂದ್ಬಿಟ್ಟು ನಿಂಗೆ ಎಷ್ಟು ಏನಂದವ್ರು ಅಂದ್ಬಿಟ್ಟು ನಮ್ಮ ಅಯ್ಯಪ್ಪನ ಜೊತೆಗೆಲ್ಲ ಹೇಳೋಣ. ಹಾಂ, ಭಗವಂತ ಮ್ಯಾಲಿರೋನ್ ಕೊಡ್ಬೇಕು, ಅದನ್ನ ಬಿಟ್ಟು ಇಂಥವೆಲ್ಲ ಆಡಬಾರ್ದು. ಹಾಂ, ನನ್ನ ಮಗ ನನ್ನ ಹೇಳದ್ ಮಾತು ಮೀರಕ್ಕಿಲ್ಲ. ನನ್ನ ಮಗ ಯಾವುದೇ ಕಾರಣಕ್ಕೂ ನಿನ್ನ ಜೊತೆ ಸಂಸಾರ ಮಾಡಕ್ಕಿಲ್ಲ ಅನ್ನಕ್ಕಿಲ್ಲ. ಮದುವೆ ಮಾಡ್ಕೊಂಡು ಸಂಸಾರ ಮಾಡ್ತಾನ. ನೀನು ಮದುವೆ ಆಗೋದು ಬಿಡೋದು ನಿನ್ ಮ್ಯಾಗ ಬಿಟ್ಟಿದ್ದವ. ಹಾಂ, ಇನ್ನೇನು ಮಾತಾಡೋಕೆ ಆಗಕ್ಕಿಲ್ಲ. ನನ್ನ ಗಂಡ ಎಲ್ಲನೂ ಹೇಳೋಣ ಒಳ್ಳೆ ಹುಡುಗಿ ಅಂತೇಳಿ. ನಮ್ಮ ಮನೆ ಅಕ್ಕ ಮದುವೆ ಮಾಡ್ಕೊಂಡು ಚೆನ್ನಾಗಿರ್ತೀಯ. ಇಲ್ಲ ನಿನ್ನಿಷ್ಟ ಕಣವ, ನಾನೇನಿಲ್ಲ. ಮತ್ತೆ ಎಲ್ಲರೂ ಬಿದ್ದು ಸತ್ತೋಗ್ಬಿಡ್ತೀವಿ ಅಷ್ಟೇ. ನನ್ನ ಮಗಂಗೆ ಮದುವೆ ಮಾಡ್ಬೇಕು ಅನ್ಕೊಂಡಿನಿ, ನಿನ್ನ ಮಾಡ್ಬೇಕು ಅನ್ಕೊಂಡಿನಿ, ನಿನ್ನಿಷ್ಟ ಕಣವ. ಏನಲ್ಲ ಪಾಪ, ಆಕಿ ಮದುವೆ ಆಯ್ತಿ ಆಗಕ್ಕಿಲ್ವ? ನಂಗೆ ಎರಡ್ರಾಗ ಒಂದು ಹೇಳ್ಬಿಡ್ರಪ್ಪ. ಹ್ಞೂ, ಆಗಿಲ್ಲ ಅಂದ್ರೆ ನಾನೇ ಎಲ್ಲರೂ ಹೋಗಿ ಸತ್ತೋಗ್ಬಿಡ್ತೀನಿ ಬಿಡು. ಅವ್ವ ಅಂತ ಕರೀಕ ಹೋಗ್ಬೇಡ್ರಿ. ಹ್ಞೂ, ನಾನು ಒಳ್ಳೆ ಹುಡುಗಿ ಮಾಡ್ಕೊಂತ ನಕ್ಕತ್ತಾನೆ, ಆಗೋದು ಬಿಡುದು ನಿನಗೆ ಬಿಟ್ಟಿದ್ದು ಕಲ ಪಾಪ. ಒಳ್ಳೆ ಹುಡುಗಿ ಮಾತ್ರ ಗುಂಡಾಗ ಪ್ರಂಜಿ ಹೆಂಗಿದ್ರುವ ಇವರು ಜವರಣ್ಣನ ಮಗನ ಮದುವೆ ಮಾಡ್ಬೇಕಲ್ಲ, ಅವಾಗ ನೀನು ಆಯ್ತೀಯೋ ಆಗಕ್ಕಿಲ್ವ? 2ನೇ ತಾರೀಕು ಅವರು ಮದುವೆ ಇಟ್ಕೊಂಡಾರ. ನಾವು ಅಯ್ಯೋ ಇವ್ರ ಅಪ್ಪ ಅಮ್ಮನ ಒಪ್ಪಿಸ್ತೀನಿ, ಇಲ್ಲ ಸಿಂಪಲಾಗಿ ಮನೆಯಾಗ ಮಾಡ್ಕೊಂಬಂತೆ. ಬೇಕಾದ್ರೆ ಹೋಗಿ ಅದೇನೋ ಮಾಡ್ಕೊಂಬತ್ತೀರಲ್ಲ ರಿಜಿಸ್ಟ್ರು ಪಜಿಸ್ಟ್ರು, ಅದು ಮಾಡ್ಕೊಂಬರೋರಂತೆ.
ಹಂಗಲ್ಲ ಕಣೆ ಯವ್ವ, ಈಗ ತಾನೇ ಆ ಹುಡುಗಿ ಬಹಳ ನೊಂದು ಬಂದೈತೆ. ಆ ಹುಡುಗಿನ ಈ ಥರ ಮದುವೆ ಮಾಡ್ಕೊಂಡು ನಿನ್ನೂ ನೋಡ್ಕೊಬೇಕು, ನಮ್ಮನ್ನೂ ಮಾಡ್ಬೇಕು, ಕಷ್ಟ ಆಗಕ್ಕಿಲ್ವ ಅವಳ್ಗ? ನೀನೇ ಅರ್ಥ ಮಾಡ್ಕೊಳವ್ವ. ಲೋ ಪಾಪ, ಅಂತ ಹುಡುಗಿ ಆಗಿದ್ರೆ ನಾನು ಒಟ್ಟಿಗೆ ಕರ್ಕೊಂಬತ್ತಿದ್ದಿಲ್ಲಕಲ್ಲ. ಒಳ್ಳೆ ಹುಡುಗಿ, ಒಳ್ಳೆ ಮನ್ಸೈತೆ. ನಿನ್ ತಮ್ಮಯ್ಯ ಅಂತ ನಿಮ್ಮ ಅವ್ವನ ಆಸೆ ಈಡೇರಿಸ್ಬಿಟ್ಲ, ಇನ್ನೇನು ಕೇಳ್ಕೊಂತಿಲ್ಲ ಅವಳು. ಆ ಹುಡುಗಿಗೆ ಮದುವೆ ಮಾಡ್ಕೊಂಡು ಒಂದು ಮಗ ಆಗ್ಬಿಡ್ಲಿಕ್ಕಲ್ಲ, ಇನ್ನೇನು ಬೇಡಕಲ್ಲ. ಅವಳು ನಿಮ್ಮ ಅವ್ವನು ಅದ ಕೇಳ್ಕೊಂತಾಳೆ, ನಿನ್ನ ಇಷ್ಟ ಬಿಡಪ್ಪ. ಅದು ಹಂಗಲ್ಲ ಕಣಪ್ಪ, ನಾನು ಒಪ್ಕೊಂಡ್ರು ಆ ಹುಡುಗಿ ಒಪ್ಕೋಬೇಕಲ್ಲ. ಆ ಹುಡುಗಿ ಏನೋ ಒಳ್ಳೆ ಅಕ್ಕಿನೇ ಆದ್ರೆ ಅವ್ರ ಅಪ್ಪ ಅಮ್ಮನೆಲ್ಲ ಒಪ್ಸಿ ಮದುವೆ ಆಗ್ಬೇಕಲ್ಲ ಅದು. ಹಾಂ, ಆಮ್ಯಾಗ ನೋಡಿ ಹಿಂಗೆ ಕರ್ಕೋದ್ರೆ ಹಿಂಗೆ ಮಾಡ್ಕೊಂಡ್ರು ಬಿಟ್ರು ಅಂತೇಳಿ ನಮ್ಮ ಜೊತೆಗೆ ಜಗಳ ಮಾಡಿದ್ರ ಅವರಪ್ಪ ಅವನ್ನ ಕೇಳ್ಬೇಕಲ್ಲಪ್ಪ. ಕೇಳ್ದಂಗೆ ಬಿಡ್ದಂಗೆ ಅದು ಹೆಂಗೆ ಮದುವೆ ಮಾಡ್ಕೊಂತಾರೆ? ಅಷ್ಟೇ ತಾನೇ, ಅವ್ರಪ್ಪ ಅವನು ಒಪ್ಪಿಸ್ಬೇಕು ತಾನೇ, ನಾವು ಒಪ್ಪಿಸ್ತೀನಿ. ಆಗದು ಬಿಡೋದು ನಿನ್ನ ಕೈ ಬೂಟ್ ಐತಕಲ್ಲ, ನಿಮ್ಮ ಅವನ ಜೀವ ಉಳಿಸ್ಕೊಂಡು ಚೆನ್ನಾಗಿರ್ತೀರ. ಹಾಂ, ಅವಳಿಗೂ ಆ ಹೆಣ್ಮಗಿದ ಎಲ್ಲನೂ ಹೇಳಿನಿ, ಹೇಳಿಲ್ಲ ಅನ್ನೋಂಗಿಲ್ಲ. ಹೇಳಿದ ಮ್ಯಾಗ ನಿಮ್ಮ ಅವ್ವ ಒಪ್ಕೊಂಡಿರೋದು. ಆ ಹೆಣ್ಮಗ ಎಷ್ಟು ಐ ಅಂದೈತೆ, ನಮ್ಮ ಮನ್ಯಾಗ ಖುಷಿಯಾಗಿರುತ್ತೆ ಅಂತೇಳಿ ಆ ಹೆಣ್ಮಗಿ ನಾನು ಚೆನ್ನಾಗಿ ನೋಡ್ಕೊಂತೀನಿ ಅಂತ ಒಂದೇ ಒಂದು ಮಾತು ಕೊಟ್ಬಿಟ್ಲ ಮಗ, ಇನ್ನೇನು ಬೇಕಾಗಿಲ್ಲ. ಅಲ್ಲೆಲ್ಲ ಈ ಅಂದ ಬಂದೈತಿ, ಮದುವೆ ಮಾಡ್ಕೊಂಡು ಸುಖವಾಗಿರ್ತೀವಿ, ಸಂಸಾರ ಸಾಗಿಸ್ತೀವಿ ಅಂದ್ರೆ ಮಾತು ಕೊಡು, ಇಲ್ಲ ಅಂದ್ರೆ ನಿನ್ನ ಇಷ್ಟಕ್ಕಪ್ಪ. ಅಪ್ಪ, ಅವ್ರ ಮನೆಯವ್ರು ಒಪ್ಕೊಂಡ್ರೆ ನಂಗೆ ಆಗಕ್ಕೇನಿಲ್ಲಪ್ಪ. ನಮ್ಮ ಅವ್ವನ ಚೆನ್ನಾಗಿ ನೋಡ್ಕೊಂತಾಳ, ಒಳ್ಳೆ ಹುಡುಗಿ, ನಂದೇನಿಲ್ಲ. ಆದ್ರೆ ಆ ಹುಡುಗಿ ಮ್ಯಾಗ ಡಿಪೆಂಡ್ ಇರೋದು. ಆ ಹುಡುಗಿ ಒಪ್ಕೊಂಡ್ರೆ ನಾನು ಹಾಕ್ತೀನಪ್ಪ.
ನಿಂದ ಅಮ್ಮಯ್ಯ ಅಂತೀನಿ ಕಣವ, ನೀನು ಭಾಳ ನೊಂದಿ, ನಮ್ಮ ಮನೆಯವರು ಭಾಳ ನೊಂದ್ಬಿಟ್ಟವನೇ ನನ್ನ ಮಗನುವ. ಇಬ್ಬರು ಮದುವೆ ಆದ್ರೆ ಖುಷಿಯಾಗಿರ್ತೀರಿ. ನಿಮ್ದು ಅಮ್ಮಯ್ಯ ಅಂತೀನಿ, ಒಪ್ಕ ಮಗ, ಒಪ್ಕೊಳವ. ನಿಮ್ಮ ಮಾವನ್ ನಾನು ಒಪ್ಪಿಸ್ತೀನಿ ಕಣವ. ನಿಮ್ಮ ಮಾವಂಗೂ ಈ ಮನ್ಯಾಗ ಮಾಡಕ್ಕ ಭಾಳ ಇಷ್ಟ. ಹಾಂ, ಒಪ್ಕ ಮಗ, ನಾನು ಒಪ್ಪಿಸ್ತೀನಿ. ನಿಮ್ಮಪ್ಪ ನಿಮ್ಮ ಅವನ್ನ ಎಲ್ಲಾರನ್ನೂ ಒಪ್ಪಿಸ್ತೀನಿ, ಒಪ್ಕವ.
ಅಲ್ಲ, ನನಗೆ ನಿಮ್ಮ ಮನೇಲಿರೋದಕ್ಕೇನು ಬೇಜಾರಿಲ್ಲ. ಆದ್ರೆ ನಮ್ಮಪ್ಪ ನಮ್ಮಮ್ಮನ ಒಪ್ಸಿ, ಅವ್ರು ಒಪ್ಕೊಂಡ್ರೆ ನಾನು ಮಾಡ್ಕೊಂತೀನಿ. ನೋಡ್ಕೊಳಕ್ಕೆ ಅಂತ ಕರ್ಕೊಂಬಂದು ಮದುವೆ ಅಂತಿದ್ದೀರಾ, ಅವ್ರನ್ನ ಒಪ್ಸಿ ಮೊದಲು. ನಮ್ಮಪ್ಪ ನಮ್ಮವ್ವ ನಮ್ಮ ಮಾಮ, ನಮ್ಮ ಮಾಮನೇ ಮೈನ್ ಒಪ್ಕೊಬೇಕಾಗಿರೋದು. ಅವ್ರು ಒಪ್ಕೊಂಡ್ರೆ ನಾನು ಆದಂಗೆ.
ಅಯ್ಯೋ ರೀ, 2ನೇ ತಾರೀಕು ಒಳಗೆ ಮದುವೆ ಮಾಡ್ಬಿಡಮ್ಮ ಇವ್ರಿಬ್ರಿಗೂ. ಹಾಂ, ಯಾರು ಭೀ ಹೇಳ್ಕೊಳ್ಳೋದು ಬೇಡ. ಹ್ಞೂ, ಅವ್ರವ್ರು ಮೊದ್ಲ ಹಿಂಗೆ ಕೇಳ್ಬಾರ್ದವ್ರಂದ್ರೆ ಹೆಣ್ಮಗನ ಮಟ್ಟಿಯಾಗ ಖುಷಿಯಾಗಿರ್ಬೇಕು. ನಾನು ಹೇಳ್ದಂಗೆ ಮಾಡು, ಸರಿಯಲ್ಲ?
ನನಗಂತೂ ಭಾಳ ಖುಷಿ ಐತೈತೆ ಕಣ್ ಸರಸ್ವತಿ, ಒಪ್ಕೊಂಬಿಟ್ರೆ ಸಾಕು ಅನ್ನಂಗೆ ಆಗೈತಿ. ಒಪ್ಕಂದ್ರೆ ಒಪ್ಕೊಂತಾರ, ಆಲಿ ಆಲಿ.
ಹಂಗ ಒಪ್ಕೊಂತಾರ ಅನ್ನೋ ಭರವಸೆ ಐತಿ. ಸಾವುಕಾರಪ್ಪಂಗ ಇವತ್ತು ಫೋನ್ ಹಚ್ತೀನಿ. ಅವ್ರ ಮನ್ಯಾಕ ಇರ್ತಾರ, ಫೋನ್ ಕಾಲ್ ಮಾತಾಡಿ ಮನ್ಯಾಕ ಹೋಗುಮಂತೆ ಇವತ್ತು. ಇಲ್ಲ ಅಟ್ಟಿ ಯಾಕೆ ಹೋಗುಮ.
ಹ್ಞೂ ಸರಿ, ನಡಿ ನಡಿ, ಹೋಗಿ ಮಾತಾಡ್ಸ್ಕೊಂಡೆ ಬರುಮಂತೆ. ಅವ್ರ ಅಪ್ಪ ಅವನ್ನ ಕೇಳಿ ಮಾಡ್ಕೊಂಡೆ ಬರುಮಂತೆ, ನಡಿ.
ಲೋ ಪಾಪ, ಪುಷ್ಪಂಗುವೆ 24 ವರ್ಷ ಆಯಿತು ನೋಡು, ಅಣ್ಣಂಗೆ ಮದುವೆ ಆಗಿ ಎರಡು ಹುಡುಗರಾಗವ, ಇನ್ನ ತಂಗಿಗಾಗಿಲ್ಲ ಅಂತೇಳಿ ಆಡ್ಕಂತಾರೆ. ಹ್ಞೂ, ಆ ಹೆಣ್ಮಗಿಗ ಎಲ್ಲರೂ ಒಳ್ಳೆ ಹುಡುಗನ ನೋಡಿ ಮದುವೆ ಮಾಡ್ಬೇಕು ಕಣ್ಲ.
ಏ ಯವ್ವ, ನೀನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬೇಡ. ಗೌಡ್ರವ್ರಲ್ಲ, ಗೌಡ್ರು ಆಗ್ಲೇ ಕೇಳ್ತಿದ್ರು, ಆ ಹೆಣ್ಮಗಿನ ಕೊಡ್ತಾರ ಕೇಳು ನಮ್ಮ ಗಂಗಾಧರಂಗ ಅಂತೇಳಿ. ಹಾಂ, ಇವ್ರ ಜೊತೆಗೆಲ್ಲ ಹೇಳಿಸ್ತಿದ್ರಂತೆ, ಗೌಡ್ರ ಮನೆಯಾಗ ಕೊಟ್ರ ನನ್ನ ನನ್ನ ತಂಗಿ ಚೆನ್ನಾಗಿರ್ತಾಳ ಖುಷಿ ಖುಷಿಯಾಗಿ. ಆ ಗೌಡ್ರ ಮನೆಯಲ್ಲ ಅವ್ರ ಮಾವನೇ ನ್ಯಾಯಕ್ಕೆಲ್ಲ ಹೇಳಕ್ ಹೋಯ್ತಾರ, ಒಳ್ಳೆ ಹುಡುಗನ ಸಿಗ್ಬೋದು ಅನ್ಕೊಂಡಿನಿ. ಗಂಗಾಧರನು ಒಳ್ಳೆಯವನೇ ಕಣ, ಕುಡಿಯೋದು ಸಿಗರೇಟ್ ಸೇಯೋದು ಏನೂ ಇಲ್ಲ ಕಣ ಅಭ್ಯಾಸ. ನಮ್ಮ ಅರ್ಚನಮ್ಮ.
ಓ ಗೌಡ್ರಣ್ಣ, ಸಾವ್ಕಾರಣ್ಣ, ನೀವಾ? ಬರ್ರಿ, ಏನು ಇವತ್ತು ಅಡಿತ ಕುಡಿಕೊಂಬಂದ್ಬಿಟ್ಟಿರಾ?
ನೋಡವ್ವ, ಸಿಹಿ ಕಡೆ ಇರ್ವೆ ಬರ್ಲೇಬೇಕು ತಾನೆ. ನಿಮ್ಮ ಮನ್ಯಾಗ ಹೆಣ್ಣು ಐತಿ, ನಮ್ಮ ಗೌಡ್ರ ಮನ್ಯಾಗ ಗಂಡ ಐತಿ, ಅದಕ್ಕೆ ಮದುವೆ ಮಾಡ್ಕಮ್ಮ ಅಂತ ಅನ್ಕಂದಿವಿ. ಲಕ್ಷ್ಮಿನೂ ಹಂಗ ಅಂತಿದ್ಲು, ಹ್ಞೂ ಪುಷ್ಪ ಹೆಣ್ಣು ಭಾರಿ ಒಳ್ಳೆ ಅಕ್ಕಿ ಮಾಡ್ಬೋದು ಕಣ್ಮಮ್ಮ ಹಂಗ ಹಿಂಗ ಅಂತಿದ್ಲು. ಆಮೇಲೆ ಅರ್ಚನಮ್ಮನು ಬದ್ಲಾಗವ್ರು, ಈಗ ಕಂಟಿನ್ಯೂ ಬದ್ಲಾಗವನೆ, ಅವ್ರ ತಂಗಿ ಮದುವೆ ನೋಡ್ಬೇಕಂತ ಆಸೆ ಆಗವನೆ ಅಂತಿದ್ದ. ಸುಮ್ಕ ಗೌಡ್ರ ಮಗಗ್ ಮದುವೆ ಮಾಡಿ ಕೊಟ್ಬಿಟ್ರಿ.
ಅಯ್ಯೋ ಸಾವ್ಕಾರ, ಈಗ ತಾನೇ ನನ್ನ ಮಗನೂ ಅದ್ರ ಬಗ್ಗೆನೇ ಮಾತಾಡ್ತಿದ್ದ. ಹ್ಞೂ, ಕೇಳವ್ರೆ ಬಿಟ್ಟವ್ರೆ ಅಂತೇಳಿ. ನಾವೇನು ಮಾಡ್ಕೊಡೋಕ್ಕೇನಿಲ್ಲ ಸಾವ್ಕಾರ್ರೆ, ನಾವೇನು ಬೇಡ ಅಂತ ಹೇಳ್ತಿಲ್ಲ. ಆದ್ರೆ ಆ ಹುಡುಗನ ನಾವು ಒಂದ್ಕಿತ ನೋಡ್ಬೇಕು ತಾನೆ. ಬೆಂಗಳೂರು ಹಾಕ ಕೆಲಸದಲ್ಲ ಅವನ, ಹೆಂಗವನ ಏನು ಎತ್ತ ಅಂತೇಳಿ ನಾವು ನೋಡ್ದಂಗೆ ಅದು ಹೆಂಗೆ ಮಾಡ್ಕೊಳಕ್ಕಾಗುತ್ತೆ ಹೇಳ್ರಿ.
ನೀ ನನ್ನ ಮಗನ ಬಗ್ಗೆ ಚಿಂತೆ ಮಾಡ್ಲೇಬೇಡ ಕಣವ, ನನ್ನ ಮಗ ಅಪ್ರಂಜಿ ಇದ್ದಂಗ ಬಂದಾಗ ನೋಡ್ಬೇಕಾರೆ ನೀನು. ಹ್ಞೂ, ನಾವೇನು ಸುಮ್ ಕೇಳ್ತಿಲ್ಲ. ಪುಷ್ಪನ್ನ ಮಾಡ್ಕೊಟ್ರ ನನ್ನ ಮಗ ಗಂಗಾಧರ ಚೆನ್ನಾಗಿರ್ತಾನ, ಇನ್ನ ಚೆನ್ನಾಗಿ ಆಗ್ತಾನ ಅಂತ ಅಷ್ಟೇ. ಬಡವ್ರ ಮನೆ ಹುಡುಗಿನೇ ಕೇಳ್ತಾವನ ಅವನು. ಬಡವ್ರ ಮನೆ ಹುಡುಗಿ ಆದ್ರೆ ಅವ್ನು ಜಗಳ ಮಾಡಕ್ಕಿಲ್ಲ ಬಿಡಕ್ಕಿಲ್ಲ ಕಣಪ್ಪ, ಅಚ್ಚುಕಟ್ಟಾಗಿ ಜೀವನ ಮಾಡ್ಕೊಂಡು ಹೋಯ್ತವೆ, ನೊಂದಿರೋ ಹುಡುಗಿರಬೇಕು ಅಂತ ಅಂತಿದ್ದ. ಅದಕ್ಕೆ ಪುಷ್ಪಮ್ಮ ಭಾಳ ನೊಂದಿರೋ ಹುಡುಗಿ, ಅದಕ್ಕೆ ಆ ಹೆಣ್ಮಗಿನ ನಮ್ಮ ಮನೆ ಸೊಸೆ ಮಾಡ್ಕಮ್ಮ ಅಂತ. ಅವನು ಏನೊಂದು ವರ್ಷ ಕಣ ಇಲ್ಲೇ ಕೆಲಸ ಎಲ್ಲ ಬಿಟ್ಬಿಟ್ಟು ಬಂದು ಇಲ್ಲೇ ವ್ಯವಸಾಯ ಮಾಡ್ಕೊಂಡಿರ್ತೀನಿ ಅಂತ ಅವನ. ಅದಕ್ಕೆ ಕೇಳ್ತಿದ್ವಿ ಕಣಮ್ಮ. ಅಯ್ಯೋ ಗೌಡ್ರೆ, ನಿಶ್ಚಯ ಮಾಡೋದು ಏನೈತಿ, ಲಕ್ಷ್ಮಿ ಅತ್ತೆನೂ ಒಂದ್ಸಲ ಕೇಳ್ಬಿಟ್ಟು ಆಕಿನೂ ಒಂದ್ಸಲ ಬಂದಾಗ ಆ ಸಾವುಕಾರ ಮಾಮ ಎಲ್ಲ ಮಾತಾಡ್ಬಿಟ್ರೆ ನಮ್ಗೆ ಏನು ಇಲ್ಲ, ಎಲ್ಲಾರು ನಿಂತು ಏನಂತಾರ ಬಿಡ್ತಾರ ಕೇಳ್ಬಿಟ್ಟು ಮಾಡ್ಕೊಡ್ತೀವಿ ತಗೊಳ್ರಿ. ಆ ಹೆಣ್ಮಗ ಹುಷಾರಾಗಿದ್ರೆ ನಮಗೂ ಖುಷಿನೇ ತಾನೆ. ಈಡ್ ದಿನ ಈ ಅಂದೈತೆ, ಇನ್ಮ್ಯಾಗಾರು ಚೆನ್ನಾಗಿರ್ಲಿ ಆ ಹೆಣ್ಮಗ. ನೋಡಲ್ಲ ಮಗ, ಆ ಹೆಣ್ಮಗಿನ ಖರ್ಚು ಮದುವೆ ಖರ್ಚೆಲ್ಲ ನಾನೇ ನೋಡ್ಕೊಂತೀನಿ, ಯೋಚನೆ ಮಾಡಬೇಡ. ನಾನು ಹೆಣ್ಮಗ್ಳಿದ್ದೀರ ಮಾಡ್ತಿದ್ದಿಲ್ಲೇನ? ಹಾಂ, ನೀವು ಅದ್ರ ಬಗ್ಗೆ ಮದುವೆ ಬಗ್ಗೆ ಚಿಂತೆ ಮಾಡಬೇಡ. ಅದೇನಾಗುತ್ತೋ ಖರ್ಚು ಗಿರ್ಚೆಲ್ಲ ನಾ ಮಾಡಿ ಮದುವೆ ಮಾಡಿ ಕೊಡ್ತೀನಿ ಬೇಕಾರೆ. ಹಾಂ, ಗೌಡ್ರ ಮನೆ ಯಾಕೆ ಅವ್ರು ಏನು ಮದುವೆ ಖರ್ಚು ಇಡ್ತಾರ, ಅವ್ರು ಒಡವೆ ಮಾಡಿಸ್ಕೊಟ್ಬಿಡ್ಲಿ, ಸರಿ ತಾನೆ?
ಬ್ಯಾಡ್ರಿ ಗೌಡ್ರ, ನನ್ನ ಮಗಳ ಮದುವೆ ನಾನೇ ಮಾಡ್ತೀನಿ. ಹಾಂ, ಇಟ್ಟು ದಿನ ಎನ್ಸಿ ನೀವು ಹೆಣ್ಮಗಿನ ಇವಾಗಲೂ ಮದುವೆ ಮಾಡ್ಕೊಡ್ದಿರೋಷ್ಟು ಕಟುಕ್ರಾಗ್ಬಿಟ್ರೆ ಆ ಹೆಣ್ಮಗ ಇನ್ನೆಲ್ಲಿ ಹೋಗೋದು? ನಾನು ಮದುವೆ ಮಾಡ್ಕೊಡ್ತೀನಿ, ಏನು ಇದು ಮಾಡೋಕೆ ಹೋಗ್ಬೇಡ್ರಿ. ನೀವೇನು ಖರ್ಚು ಹಾಕ್ಬೇಡ್ರಿ. ನನ್ನ ಮಗನೂ ಒಪ್ಪಿಗೆ ಕೊಟ್ಟಾನ, ನಾನು ಮಾಡ್ತೀನಿ ನನ್ನ ತಂಗಿ ಮದುವೆ ಅಂತಂದಾನ, ಅದಕ್ಕೆ ಮಾಡ್ಕೊಡ್ತೀವಿ ಬಿಡ್ರಿ. ಅಣ್ಣಯ್ಯ, ಅವಯ್ಯ, ಬರ್ರಿ, ಉಪ್ಪಿಟ್ಟು ಮಾಡೀನಿ ತಿನ್ನೋರಂತೆ. ಉಪ್ಪಿಟ್ಟು ಮಾಡಿ ಅಲಸಂದೆ ವಡೆ ಮಾಡೀನಿ, ಬರ್ರಿ.
ನೋಡಮ್ಮೋ, ನಿಮ್ಮ ಮಾವು ಬಂದವನ ನಿನ್ನನ್ನು ಕೇಳಕ್ಕ. ಗೌಡ್ರ ಮನೆ ಯಾಕ ಸೊಸೆ ಆಗ್ಬಿಡು. ಹ್ಞೂ, ಈ ಊರಾಗೆ ಚೆನ್ನಾಗಿ ಬದುಕುವಂತೆ, ಬದುಕು ಬಾಳಿ ಚೆನ್ನಾಗಿರ್ಬೇಕವೋ ಹೆಣ್ಮಕ್ಳು. ಹಾಂ, ನಿಮ್ಮ ಮಾವು ಬಂದವನ್ ನೋಡಿಲ್ಲಿ. ಹಾಂ, ನಿಮ್ಮ ಅವ್ವ ಒಬ್ಬಾಕಿ ಒಪ್ಕೊಂಬಿಟ್ರ ಆರಾಮಾಗಿ ನಿಮ್ಮ ಮಾವ ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋಯ್ತಾನ ನಿನ್ನ.
ಅವ್ರನ್ನ ಕೂಗ ಊಟಕ್ಕ ಬರ್ರಿ ಗೌಡ್ರಾಗ, ಬರ್ರಿ ಮಾ ಅಂತ ಕೂಗು. ಹಾಂ, ಬರ್ರಿ ಅಪ್ಪರೇ ಅಂತ ಕೂಗವ. ಬರ್ರಿ ಅಪ್ಪರೇ ಊಟಕ್ಕ. ಉಪ್ಪಿಟ್ಟು ಮಾಡೀನಿ, ಅಲಸಂದೆ ಕಾಳು ವಡೆ ಮಾಡೀನಿ. ಇವತ್ತು ಅಮಾಸೆ ಇತ್ತಲ್ಲ, ಅದಕ್ಕೆ ಉಪ್ಪಿಟ್ಟು ಮಾಡಿ ವಡೆ ಮಾಡೀನಿ, ಬರ್ರಿ ಮಾವರ.
ಅಲ್ಲಲ್ಲ, ನೋಡ್ದೇನ್ಲ ಗೌಡ, ಮಾವೋರೆ ಅಂತ ಕರಿಯಂದದ್ದೆ ತಡ. ನಿನ್ ಸೊಸೆ ನಿನ್ನ ಮಾವೋರೆ ಅಂತವಳಲ್ಲ, ಭಾಳ ಪುಣ್ಯ ಮಾಡಿದ್ಯಾ ಬಿಡಲ್ಲ. ಹಂಗು ಹಿಂಗು ನಿಮ್ಮ ದಯದಿಂದಲೇ ಗೌಡ್ರ ಹಿಂಗೆಲ್ಲ ಆಗಿದ್ದು. ನನ್ನ ಸೊಸೆನೂ ಒಳ್ಳೆ ಹಾಕಿನೇ, ಬಾರಿ ಒಳ್ಳೆ ಹುಡುಗಿ. ಮನೆ ಕೆಲಸ ಎಲ್ಲ ಮಾಡಿ ಪಾಪ ಈ ಅಂದೈತಿ. ಮನ್ಯಾಗ ಕರ್ಕೊಂಡು ಮದುವೆ ಮಾಡ್ಕೊಂಡು ಹೋದ್ರ ಜೀವನ ಬದುಕು ಚೆನ್ನಾಗಿರುತ್ತೆ. ಅದಕ್ಕೆ ಮದುವೆ ಮಾಡ್ಕೊಂಡು ಕರ್ಕೊಂಡು ಹೋಯ್ತೀವಿ ನಮ್ಮ ಮನ್ಯಾಗ ಇರ್ಲಿ ಹೆಣ್ಮಗ. ನೋಡಮ್ಮ, ಅಂತೂ ಇಂತೂ ಗೌಡ್ರ ಮನೆ ಸೊಸೆ ಆಗ್ಬಿಡ್ತಿ. ಅವ್ನು ಬಂದ ತಕ್ಷಣ ಮಾತಾಡಿ, ಯಾವತ್ತು ಬೀಳುತ್ತೆ ಮದುವೆ ಮಾತುಕತೆ ಬೇಗನೆ ಮಾಡ್ಕೊಳ್ಸು ತಕೊಳ್ರಿ. ನೋಡಿದ್ರಲ್ಲ ವೀಕ್ಷಕರೇ, ಆ ಪುಷ್ಪ ಹೆಣ್ಮಗ ಭಾಳ ನೊಂದಿರೋ ಹುಡುಗಿ. ಹ್ಞೂ, ನೊಂದಿರೋ ಹೆಣ್ಮಕ್ಳು ಮನ್ಯಾಗ ಅಚ್ಚುಕಟ್ಟಾಗಿ ಹೋಗ್ತಾವ. ಅದಕ್ಕೆ ಆ ಹೆಣ್ಮಗಿನ ನಮ್ಮ ಮಟ್ಟಿಗೆ ಕರ್ಕೊಂಡು ಮದುವೆ ಮಾಡ್ಕೊಂಡು ಅಂತ ಅನ್ಕೊಂಡಿವಿ. ಮದುವೆ ಮಾಡ್ಕೊಂಡು ಹೋಗ್ತೀವಿ. ಅವರು ಒಪ್ಕೊ ಮಾತಾ ಕೊಟ್ಬಿಟ್ಟಾರಂದ್ರ, ಒಪ್ತಾಳ ಅಂತ ಅನ್ಕೊಂಡಿನಿ, ನೋಡ್ಬೇಕು. ಒಪ್ಬಿಟ್ಟಾರಂದ್ರ ಇನ್ನೊಂದು ವಾರದಾಗ ಮದುವೆ ಇಟ್ಕೊಂಡ್ಬಿಡ್ತೀವಿ. ಎರಡು ಮೂರಕ್ಕೆಲ್ಲ ಐತಿ, ಯಾವಾಗ್ಲ ಮಾಡ್ಕೊಂತೀವಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank for watching.